ಹಲೋ ಫ್ರೆಂಡ್ಸ್, ಎಲ್ರಿಗೂ ಕರಿಚಟ್ಟಿಗೆ ಸ್ವಾಗತ. ಇವತ್ತು ನಾವು ಸ್ವೀಟ್ ಕಾರ್ನ್ ಚಾಟ್ ಮಸಾಲ ಮಾಡುವ. ತುಂಬ ಸಿಂಪಲ್ಲಾಗಿ ಉತ್ತಮವಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ಒಂದು ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ. ಇದರ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡೋಣ. ಇನ್ನು ಇದನ್ನೆಲ್ಲ ಈ ಥರ ಬಿಡಿಸ್ಕೋಬೇಕು. ಎಲ್ಲ ರೆಡಿಯಾಗಿದೆ. ಒಂದು ಸರಿ ವಾಶ್ ಮಾಡಿ ತೆಗೆಯೋ ಇದನ್ನು. ಆಮೇಲೆ ಒಂದು ಬೌಲಿಗೆ ಹಾಕುವ ಇದನ್ನು. ಇದು ನಾವು ಬೇಯಿಸಬೇಕು, ಅದಕ್ಕೋಸ್ಕರ ಒಂದು ಬೌಲಿಗೆ ಹಾಕಿ ಇದೊಂದು ಸ್ವಲ್ಪ ಮುಳುಗಿ ನಿಲ್ಲುವಷ್ಟು ನೀರನ್ನು ಕೂಡ ಆ್ಯಡ್ ಮಾಡಬೇಕು. ಆಲ್ರೈಟ್, ಇನ್ನು ನೀರನ್ನು ಆ್ಯಡ್ ಮಾಡುವ. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕಬೇಕು. ಇನ್ನು ಇದನ್ನು ಚೆನ್ನಾಗಿ ಬೇಯಿಸಿ ತೆಗೆಯೋಣ. ಚೆನ್ನಾಗಿ ಕುದೀತಾ ಇದೆ, ಆಲ್ಮೋಸ್ಟ್ ಬೆಂದಿದೆ. ಓಕೆ, ಈಗ ಇದು ಚೆನ್ನಾಗಿ ಬೆಂದಿದೆ. ಇದನ್ನು ನೀರನ್ನು ತೆಗೆದ್ಬಿಟ್ಟು ಸಪ್ರೇಟಾಗಿಡಬೇಕು. ಈಗ ಒಂದು ಸಣ್ಣ ಟೊಮೆಟೊ ತಗೊಂಡು ಸಣ್ಣ ಕೆಚ್ತಾ ಇದ್ದೀವಿ. ಜಾಸ್ತಿ ದೊಡ್ಡದು ಬೇಡ, ಸಣ್ಣದು. ನಾನು ಕ್ವಾಂಟಿಟಿ ಇರೋದು ಸ್ವಲ್ಪ, ಅದಕ್ಕೋಸ್ಕರ ಒಂದು ಈರುಳ್ಳಿಯನ್ನು ಕೂಡ ಸಣ್ಣಕ್ಕೆ ಹಚ್ಚಬೇಕು. ಇನ್ನೊಂದು ಬೌಲಿಗೆ ನಾವು ಬೇಯಿಸಿ ತೆಗೆದಂಥ ಜೋಳ ಆ್ಯಡ್ ಮಾಡುವ. ಓಕೆ, ಇನ್ನು ಇದಕ್ಕೆ ನಾವು ಸಣ್ಣಕ್ಕೆ ಹೆಚ್ಚಿಟ್ಟಂಥ ಈರುಳ್ಳಿಯನ್ನು ಆ್ಯಡ್ ಮಾಡುವ. ಹಾಗೆ ಟೊಮೆಟೊ ಕೂಡ.
ಇನ್ನು ಇದಕ್ಕೆ ಸ್ವಲ್ಪ ಚಾಟ್ ಮಸಾಲವನ್ನು ಆ್ಯಡ್ ಮಾಡಬೇಕು. ಹಾಗೆ ಸ್ವಲ್ಪ ಉಪ್ಪು, ಜಾಸ್ತಿ ಆಗ್ಬಾರ್ದು, ಯಾಕಂದರೆ ನಾವು ಜೋಳಕ್ಕೆ ಆಗಲೇ ಉಪ್ಪು ಹಾಕಿ ಬೇಯಿಸಿರೋದು. ಸೊ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್, ಪೆಪ್ಪರ್ ಹಾಕಿದರೂ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣಕ್ಕೆ ಹಚ್ಚಿಬಿಟ್ಟು ಆ್ಯಡ್ ಮಾಡ್ತಾಯಿದ್ದೀವಿ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ನಾವೊಂದು ಸರ್ವಿಂಗ್ ತಟ್ಟೆಗೆ ಇದನ್ನು ಶಿಫ್ಟ್ ಮಾಡುವ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಎನಿ ಟೈಮ್ ಈಸಿ ಸ್ನ್ಯಾಕು. ಬೇಗ ಏನಾದರೂ ಮಾಡಿ ತಿನ್ನಬೇಕು ಅಂತ ಅಂದರೆ ಸ್ನ್ಯಾಕ್ಸ್ ಈ ಥರ ಸಿಂಪಲಾಗಿ ಮಾಡ್ಕೋಬೋದು. ಈಗ ಒಂದು ಸರ್ವಿಂಗ್ ತಟ್ಟೆಗೆ ಇದನ್ನು ಸರ್ವ್ ಮಾಡಿ ಒಂದು ಸ್ವಲ್ಪ ನಿಂಬೆ ರಸವನ್ನು ಹಿಂಡಬೇಕು ಇದ್ರ ಮೇಲೆ. ಆಮೇಲೆ ತಿಂದರೆ ಸೂಪರಾಗಿರುತ್ತೆ ಗೆಳೆಯರೆ. ಈ ಸಣ್ಣ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲೇ ತನಕ ಎಲ್ರಿಗೂ ಬಾಯ್ ಬಾಯ್.